ಇವತ್ತಿನ ದಿವಸ ನಿಮ್ಮನ್ನು ಕರೆದು ಭಾಳ ದಿವಸ ಆಯಿತು, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತಲ್ಲಪ್ಪ ಇವಪ್ಪ, ಭಾಳ ವರ್ಷ, ಇಪ್ಪತ್ತೈದು ವರ್ಷ ಆಯಿತು. ನಮ್ಮ ಸಂಘ ಇದ್ದಾಗ ಒಂದು ಸಾರಿನೋ ಎರಡು ಸಾರಿನೋ ಕರೆದಿದ್ವಿ. ಎಮ್ ಎಲ್ ಎ ಆಗಿದ್ದಾಗ ಕರೆದಿದ್ದು ನಾನು. ಸಂಘದ ವತಿಯಿಂದ ಎಂದೂ ಕರೆದಂಗೆ ಕಾಣಲಿಲ್ಲ ನಾವು. ಇವತ್ತು ನಮ್ಮ ಜನರಲ್ ಸೆಕ್ರೆಟರಿಗಳಾದಂಥ
ವೆಂಕಟೇಶ್
ವೆಂಕಟೇಶ್ ಅವರು ತಿಳಿಸಿದಂತೆ ಸೋಮವಾರ ಈ ಒಕ್ಕಲಿಗ ದೇಶದಲ್ಲಿ ಇವತ್ತಿನ ದಿವಸ ರಾಜ್ಯದಲ್ಲಿ ಏನು ಈ ಜಾತಿ ಗಣನೆ ಅಂತಕ್ಕಂಥದ್ದನ್ನು ಪುನರ್ ಇದು ಒಂದಾಗಿದೆ ಒಂದು ಸಾರಿ, ಅದನ್ನು ಒಪ್ಪದೆ ಪುನರ್ ಪರಿಶೀಲನೆ ಮಾಡಬೇಕು, ಪುನಃ ಈ ಜಾತಿ ಗಣನೆ ಮಾಡಬೇಕು ಅಂತಕ್ಕಂಥದ್ದನ್ನು ಕ್ಯಾಬಿನೆಟ್ ತೀರ್ಮಾನ ಆದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಶಿವಕುಮಾರ್ ಅವರು ತಿರುಗಿ ಜಾತಿ ಗಣನೆಯನ್ನು ಹೊಸದಾಗಿ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನ ಮಾಡಿದ ಮೇಲೆ ಇವತ್ತು ಇವತ್ತು ನಾವು ಈ ಎಲ್ಲ ಜಾತಿ ವರ್ಗದವರು ಎಲ್ಲ ಒಂದೊಂದು ಸಭೆ ಕರೆದು ಅವರವರ ಜಾತಿಗಳ ಬಗ್ಗೆ ಏನು ಒಂದು ಗೊಂದಲ ಇದೆ, ಆ ಗೊಂದಲ ಇಲ್ಲದೆ ಒಮ್ಮತದಿಂದ ಜನಾಭಿಪ್ರಾಯನ ಪತ್ರಿಕೆಗಳಾಗಲಿ ಬರ್ತಕ್ಕಂಥ ಸೆನ್ಸಸ್ ಮಾಡ್ತಕ್ಕಂಥ ಸೆನ್ಸಸ್ಗೆ ಅವರ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತಕ್ಕಂಥ ಒಂದು ಸಮೀಕ್ಷೆ ಶುರು ಮಾಡಿದ್ದಾರೆ. ಆ ಸಮೀಕ್ಷೆ ಬಗ್ಗೆ ನೀವಾಗಲೇ ಇವತ್ತಿನ ದಿವಸ ಪೇಪರ್ನಲ್ಲಿ ಬಂದಿದೆ. ಇವತ್ತಿನ ದಿವಸ ಸೋಮವಾರ ದಿವಸ ಮೀಟಿಂಗ್ ಕರೆದು ಕೂಲಂಕಷವಾಗಿ ಆ ವಿಚಾರವನ್ನೆಲ್ಲ ತಿಳಿಸಿದ್ದಾರೆ. ಈ ತಾಲೂಕಿನ ವಿಚಾರವಾಗಿ ಹೇಳೋದಾದರೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಈ ಒಕ್ಕಲಿಗರ ಸಂಘ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸ್ಥಾಪನೆ ಆಯಿತು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಸನ್ಮಾನ್ಯ
ಅವತ್ತು ಅಧ್ಯಕ್ಷ ಅವತ್ತು ಅಧ್ಯಕ್ಷರು
ಕೆ ಎಂ ನಂಜುಂಡಪ್ಪನವರು ಒಂದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಅರವತ್ತ್ಮೂರವರೆಗೂ ಅವರು ಅಧ್ಯಕ್ಷರಾಗಿದ್ದರು.
ನಲ್ವತ್ತು
ಶ್ರೀಮನ್ ನರಸಿಂಹಯ್ಯನವರು ಅರಳ್ಮಲ್ಗೆ ಒಂದು ಸಾವಿರದ ಒಂಬೈನೂರ ಮರಳೇನಲ್ಲಿ ಒಂದು ಸಾವಿರದ ಅರವತ್ನಾಲ್ಕರಿಂದ ತೊಂಬತ್ತೆಂಟರವರೆಗೂ ಅಧ್ಯಕ್ಷರಾಗಿದ್ದರು. ಸನ್ಮಾನ್ಯ ಎಂ ರಾಜಗೋಪಾಲ್ರವರು ಎಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೂ ಅಧ್ಯಕ್ಷರಾಗಿದ್ದರು. ತೊಂಬತ್ನಾಲ್ಕು ಎರಡು ಸಾವಿರದಿಂದ ಇವತ್ತರೆಗೂ ನಾನು ಅಧ್ಯಕ್ಷರಾಗಿದ್ದೇನೆ. ಇಲ್ಲಿ ಅವತ್ತು ನಲವತ್ತೇಳನೇ ಇಸ್ವಿನಲ್ಲಿ ಈ ಸಂಘ ಸ್ಥಾಪನೆ ಮಾಡಿದಾಗ ಒಕ್ಕಲಿಗ ಕುಂಚಿಟ್ಕ ಅಂತಕ್ಕಂಥ ಭೇದ ಭಾವನೆ ಇಲ್ಲ, ಯಾವುದೇ ಬೇರೆ ಭಾವನೆ ಇಲ್ಲ. ಒಕ್ಕಲಿಗರಲ್ಲಿ ಯಾವುದೇ ಭಾವನೆ ಇಲ್ಲದೆ ಬೇರೆ ಬೇರೆ ಇಲ್ಲ. ಒಕ್ಕಲಿಗರಲ್ಲಿ ನಮ್ಮ ವೆಂಕಟೇಶ್ ಅವರು ಹೇಳಿದಂಗೆ ನಾನಾ ಪಂಗಡಗಳಲ್ಲಿ ಇದ್ವು, ಹತ್ತಾರು ಪಂಗಡಗಳು. ನಾವು ನೇರಲ್ಗಟ್ಟದವರು, ಅವರು ಕುಂಚಿಟ್ಕರು, ಅವರು ಬೇಳ್ಕೊಡೋರು, ಇಂಥ ಅನೇಕ ಪಂಗಡಗಳಿದ್ವು. ನಲವತ್ತೇಳನೇ ಇಸ್ವಿನಲ್ಲಿ ಇದರಲ್ಲಿ ಯಾವ ಪಂಗಡರು ಇಲ್ಲ. ಯಾಕಂದ್ರೆ ಒಕ್ಕಲಿಗರು ಅಂದರೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಂದೇ ಒಕ್ಕಲಿಗ ಅಂತಕ್ಕಂಥದ್ದು ಒಂದೇ. ಇದನ್ನು ಇವತ್ತೂ ಕೂಡ ನಾವು ಅದನ್ನೇ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಕುಂಚಿಟ್ಕಾಗಲಿ ಒಕ್ಕಲಿಗರಾಗಲಿ ಅಂತಕ್ಕ ಭೇದ ಭಾವನೆ ನಮ್ಮಲ್ಲಿ ಇಲ್ಲ. ಒಂದೇ ಭಾವನೆಯಿಂದ ಒಕ್ಕಲಿಗ ಅಂತಕ್ಕಂಥದ್ದನ್ನು ಭಾವನೆ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಕೂಡ ಇವಾಗ ಆಗ್ತಕ್ಕಂಥ ಸೆನ್ಸಸ್ ಮುಂದೆ ಕೂಡ ಇದೇ ಭಾವನೆಯನ್ನು ಇಟ್ಕೊಂಡು ಸಾರ್ವಜನಿಕರು ನಮ್ಮ ಜನ ಇರ್ತಕ್ಕಂಥ ಜನಾಂಗ. ಯಾಕೆಂದರೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮೊದಲನೇ ನಂಬರ್ ಒನ್ ಇರ್ತಕ್ಕಂಥ ಜಾತಿ ಅಂದರೆ ಒಕ್ಕಲಿಗರು. ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಅವತ್ತಿಂದ ಇವತ್ತೊಂದು ಮೊದಲನೇ ಸ್ಥಾನದಲ್ಲೇ ಇದ್ದೀವಿ ಒಕ್ಕಲಿಗರು. ಅದನ್ನು ಹಂಗೆ ಕಾಪಾಡ್ಕೊಂಡ್ಬಂದು ಇವತ್ತಿನ ದಿವಸ ಎಲ್ಲ ಜನಾಂಗದವ್ರ ಜಾತಿ ಭೇದ ಭಾವನೆ ನಮ್ಮಲ್ಲೆಲ್ಲೂ ಹುಟ್ಟಲಿಲ್ಲ. ಅವತ್ತು ಎಷ್ಟು ಜಾತಿ ಪಂಗಡಗಳಿದ್ವಲ್ಲ, ಆ ಪಂಗಡ ಇವತ್ತು ಹೋಗಿವೆ. ಇವಾಗ ನಾನು ನೇರಲ್ಗಡೆ ಸಾರ್ವರು, ಹನುಮಂತರಾಯನವರು ಗಂಗಟ್ಕಾರರು, ನನ್ನ ಮಕ್ಕಳನ್ನೆಲ್ಲ ಗಂಗಟ್ಕಾರಕ್ಕೆ ಕೊಟ್ಟಿದ್ದೀನಿ. ಈ ಜಾತಿ ಭಾವನೆ ಕಮ್ಮಿ ಆಗೋಯ್ತು, ಹೋಗ್ಬಿಡ್ತು ನಮ್ಮ ಮಕ್ಕಳಿಗಳಲ್ಲಿ. ಹಿಂದೆ ಇರ್ತಕ್ಕಂಥ ನಲವತ್ತೇಳನೇ ಇಸ್ವಿನಲ್ಲಿ ಇರ್ತಕ್ಕಂಥ ಜಾತಿ ಭಾವನೆ ಏನಿತ್ತು ಅದೆಲ್ಲ ಹೋಗಿ ಇವಾಗ ಈ ಕುಂಚಿಟಿಗರು ನಮ್ಮ ಮಕ್ಕಳು ಹೆಣ್ಮಕ್ಳು ಮದುವೆ ಮಾಡ್ಕೊಂತೇವೆ, ಗಂಗಟ್ಕಾರ ಮಾಡ್ಕೊಂತೀವಿ. ಈ ಭೇದ ಭಾವನೆ ಇಲ್ಲದೆ ಎಲ್ಲರೂ ಕೂಡ ಇವತ್ತು ದಿವಸ ಯಾರು ಒಕ್ಕಲಿಗ ಒಕ್ಕಲಿಗ ಅವ್ರು ಯಾವುದು ಇದು ಅಂತಕ್ಕಂಥ ಭಾವನೆಯನ್ನು ಯಾರು ಮಾಡ್ತಾ ಇಲ್ಲ. ಅದೇ ರೀತಿ ಕೂಡ ಇನ್ನು ಮುಂದೆ ಕೂಡ ನಡೆಸ್ಕೊಂಡು ಹೋಗ್ಬೇಕು. ಈ ತಾಲೂಕಿನಲ್ಲಿ ನಾಳೆ ಬರ್ತಕ್ಕಂಥ ಸೆನ್ಸಸ್ನಲ್ಲಿ ಒಕ್ಕಲಿಗ ಅಂತಕ್ಕಂಥದ್ದು ಒಂದು, ಇದರಲ್ಲಿ ಒಂದು ಕಾಲಮ್ ನನ್ನ ಪೇಪರ್ನಲ್ಲಿ ನೋಡಿದಾಗ ಒಕ್ಕಲಿಗ ಅಂತ ಬರೆದು ಕುಂಚಿಟ್ಕ ಅಂತ ಬ್ರಾಕೆಟ್ನಲ್ಲಿ ಹಾಕಿ ಅಂತ ಹೇಳಿದ ಕಾಲಮ್ನಲ್ಲಿ ಹಾಕಿ ಅಂತ ಹೇಳ್ತಾರೆ. ಅದು ಬೇಡ ಅಂತೀನಿ ನಾನು, ಅದು ಮಾಡೋದು ಬೇಕಾಗಿಲ್ಲ.
ಇದು ಮಾಡಬಾರ್ದು.
ಒಕ್ಕಲಿಗ ಅಂತಕ್ಕಂಥ ನಮೂದು ಮಾಡಿದ್ರೆ ಸಾಕು. ಅದರಲ್ಲಿ ಕುಂಚಿಟ್ಕ ಅದು ಇದು ಸಬ್ ಕ್ಯಾಸ್ಟ್ಗಳನ್ನ ಯಾವುದು ಬೇಕು ಮಾಡೋದು ಬೇಡ ಅಂತಕ್ಕಂಥ ಸಮಸ್ತ ದೊಡ್ಡಬಳ್ಳಾಪುರ ತಾಲೂಕಿನ ಒಕ್ಕಲಿಗರ ಸಂಘಕ್ಕೆ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರುಗಳ ಮುಖಾಂತರ ಎಲ್ಲ ಜನಾಂಗಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳೋದು ನಾವೇನು ಅಂದರೆ, ಬರ್ತಕ್ಕಂಥ ಸೆನ್ಸಸ್ನಲ್ಲಿ ಪ್ರತಿಯೊಬ್ಬರು ತಪ್ಪದೆ ಹಾಜರಾಗಿ ಈ ಸೆನ್ಸಸ್ನಲ್ಲಿ ಭಾಗವಹಿಸಿ ಈ ಎಲ್ಲ ವರ್ಗದ ಜನಗಳು ಒಕ್ಕಲಿಗ ಅಂತಕ್ಕಂಥ ನಾಮನಿರ್ದೇಶನ ಅದರಲ್ಲಿ ಕಾಲಂನಲ್ಲಿ ಸೇರಿಸಬೇಕು ಅಂತ ನಾವು ಪ್ರಾರ್ಥಿಸ್ಕೊತೀವಿ ಇಡೀ ತಾಲೂಕಿನ ಜನಕ್ಕೆ. ಅದನ್ನು ತಾವೆಲ್ಲರೂ ಕೂಡ ತಿಳಿಸ್ಬೇಕು ಅಂತ ನಮ್ಮ ಪತ್ರಿಕಾ ಮುಖಾಂತರ
ಪ್ರಚಾರ ಜಾಸ್ತಿ ಮಾಡಬೇಕು ಹಳ್ಳಿಗೆ, ಗ್ರಾಮಾಂತರ
ಗ್ರಾಮಾಂತರ ಜನಗಳಿಗೆ ತಿಳಿಸ್ಬೇಕು. ನಾವು ಕೂಡ ಪೇಪರ್ ಹೊಡೆದು ಸಂಘದ ವತಿಯಿಂದ ತಾಲೂಕಿನಲ್ಲಿ ಎಲ್ಲ ಪ್ರಚಾರ ಮಾಡಬೇಕು ಅಂತ ನಾನು ನಮ್ಮ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರುಗಳನ್ನ ಅವರನ್ನು ತಿಳ್ಕೊಂಡು ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಮಾಡ್ತೀವಿ. ಅದನ್ನು ನಿಮ್ಮ ಮುಂದೆ ವಿನಿಯೋಗಿಸಿಕೊಂಡು ಇವತ್ತಿನ ಸಹ ಅದರ ಬಗ್ಗೆ ನಿಮ್ಮನ್ನು ಈ ಎರಡು ಮಾತನ್ನು ನಿಮಗೆ ತಿಳಿಪಡಿಸ್ತೇನೆ.
ಗ್ರಾಮಾಂತರದಲ್ಲಿ ಇನ್ನೂ ಸ್ವಲ್ಪ ವಿದ್ಯೆ ಕಮ್ಮಿ ಇರೋರು ಇರ್ತಾರೆ ಸರ್. ನಾವು ಹಿಂದೆ ನಾವು ಲೀಡ್ರುಗಳು, ಊರು ಲೀಡ್ರುಗಳು ಹೋಗಿ ಫಾಲೋ ಮಾಡಿ ಮನೆ ಮನೆಗೆ ಹೋಗಿ ಅದನ್ನ ತಿಳುವಳಿಕೆ ಕೇಳಿ ನಾವು ಬರ್ಸ್ಬೇಕು.
ಅದೇ ಹೇಳಿದಲ್ಲ, ಈಗ ನಾವು ಪಾಂಪ್ಲೆಟ್ ಹೊಡೆದು ಇಲ್ಲ ಒಂದು ಆಟೋ ರಿಕ್ಷಾ ಕೊಟ್ಟು ಪಾಂಪ್ಲೆಟ್ ಹೊಡೆದು ಪ್ರತಿ ಗ್ರಾಮಗಳಲ್ಲಿಯೂ ಕೂಡ ಪ್ರಚಾರ ಮಾಡಿ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಈ ಸೆನ್ಸಸ್ನಲ್ಲಿ ಪ್ರತಿಯೊಬ್ಬರು ತಪ್ಪದೆ ಅವರವರಿಗೆ ಯಾವತ್ತು ಸೆನ್ಸಸ್ ಬರ್ತಾರೆ ಅಂತಕ್ಕಂಥ ಅದನ್ನು ತಿಳ್ಕೊಂಡು ಅದು ಪ್ರತಿಯೊಬ್ಬರು ಇದ್ದು ಅವರ ಸಂಸಾರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಸೆನ್ಸಸ್ಸನ್ನು ತಪ್ಪದೆ ಬಳಸಿ ಅವರು ಸೆನ್ಸ್ ಕೊಡಬೇಕು ಅಂತ ನಾವು ಅವರಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಹಿಂಗೆ ಬರೀರಿ, ಆಮೇಲೆ ಎಂತೆಂತ ಬರೆದು ಬರ್ತಾರೆ ಆಟೋ ಹೇಳಿ. ಹೌದು, ಪ್ರಚಾರ ಮಾಡಿ ಮನೆ ಮನೆಗೆ ಹೋಗಿ ಬರ್ಸ್ತೇವೆ ನಾವು. ಬರ್ಸ್ಬೇಕು.
ಅದನ್ನು ತಾವು ಪತ್ರಿಕಾ ಪತ್ರಿಕೆ ತಿಳಿಸಿ ಅವರು ತಿಳಿಸ್ಬೇಕು ಅಂತ ನಿಮ್ಮಂತೆ ವಿನಂತಿಸ್ಕೊತೀವಿ.
ಇವತ್ತು ಇಡೀ ರಾಜ್ಯದಲ್ಲಿ ಹದಿನಾಲ್ಕು ಹದಿನೈದರಲ್ಲೂ ಸಹ ಈ ಜಾತಿ ಗಣತಿ ಆಗಬೇಕು ಅಂತೇಳಿ ಅವತ್ತಿದ್ದಂಥ ಸರ್ಕಾರ ಇದನ್ನು ಜಾರಿಗೆ ತಂದಿತ್ತು. ಅವತ್ತು ಜಾರಿಗೆ ತಂದ ಜನಗಣತಿ ಆದಂಥ ಸಂದರ್ಭದಲ್ಲಿ ಯಾವುದೇ ಸಮುದಾಯಕ್ಕೆ ಇದು ನಮ್ಗೆ ಸರಿಯಾಗಿ ಆಗಿಲ್ಲ ಅಂತಂತೇಳಿ ಅದು ಕೂಗು ಎಲ್ಲ ಸಮುದಾಯಗಳಿಂದ, ಹೋರಾಟಗಾರರಿಂದ, ಎಲ್ಲ ಸ್ವಾಮೀಜಿಗಳಿಂದ ಅದು ವ್ಯಕ್ತವಾದಾಗ ಮತ್ತೆ ಆ ಜಾತಿ ಗಣತಿಯನ್ನು ಮಾಡಬೇಕು ಅಂತಂತೇಳಿ ಈಗಿರ್ತಕ್ಕಂಥ ಸರ್ಕಾರ ಅದನ್ನು ಜಾರಿಗೆ ತಗೊಂಡ್ಬಂದು ಅದನ್ನು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಸುಮಾರು ಹದಿನೈದು ದಿನಗಳ ಕಾಲ ಅದನ್ನು ಮಾಡಿದೆ. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳ ಬಗ್ಗೆ ಮತ್ತೊಮ್ಮೆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಈಗಿರ್ತಕ್ಕಂಥ ಸರ್ಕಾರ ಅದು ತೀರ್ಮಾನವನ್ನು ತಗೊಂಡು already K P T C L ಮತ್ತು ಬೆಸ್ಕಾಮಿನ ಅಧಿಕಾರಿಗಳು ಪ್ರತಿ ಮನೆಗೆ ಹೋಗಿ ಮೀಟರ್ ಇರ್ತಕ್ಕಂಥದ್ದಕ್ಕೂ ಸ್ಟಿಕ್ಕರ್ ಹಾಕಿದ್ದಾರೆ, ಮೀಟರ್ಗಳು ಇಲ್ಲ ಅಂತ ಮನೆಗೂ ಸ್ಟಿಕ್ಕರ್ನ ಕೊಟ್ಟಿದ್ದಾರೆ. ಇನ್ನು ಎರಡು ಮೂರು ದಿವಸದಲ್ಲಿ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಫಾರಮನ್ನು ಕೊಟ್ಟು ಬರ್ತಾರೆ.
ದೊಡ್ಡಬಳ್ಳಾಪುರ
ಆ ಫಾರಮನ್ನು ಆ ಮನೆಯ ಮುಖ್ಯಸ್ಥರು ಮತ್ತು ಜನಪ್ರತಿನಿಧಿಗಳು ಅದನ್ನು ಓದ್ಕೊಂಡು ಯಾವ ರೀತಿ ಕ್ಲಬ್ಗಳನ್ನು ಮಾಡಿ ಫಿಲಪ್ ಮಾಡೋಕ್ಕೆ ಹೋಗಬಾರ್ದು. ಆ ಮೇಷ್ಟ್ರುಗಳು ಇಪ್ಪತ್ತೆರಡನೇ ತಾರೀಕಿಂದ ಅವರಿಗೆ ನೇಮಿಸಿದ್ದಾರೆ. ಅವರು ಸುಮಾರು ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆಗಳನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಆ ಮೇಷ್ಟ್ರುಗಳು ಬಂದಾಗ, ಶಿಕ್ಷಕರು ಬಂದಾಗ ಅದು ಸರಿಯಾದಂಥ ಮಾಹಿತಿಯನ್ನು ಈ ನಮ್ಮ ಆ ಸಮುದಾಯಗಳು ಎಲ್ಲನೂ ಸಭೆಗಳನ್ನು ಎಲ್ಲ ಕಡೆಯೂ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ನಮ್ಮ ಶ್ರೀ ಆದಿತ್ಯಗಿರಿ ಮಠದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಿರ್ಮಲಾ ಸ್ವಾಮೀಜಿಯವರು ಮೊನ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಭೆಯಲ್ಲಿ ಕರೆದಾಗ ನಾವು ದೊಡ್ಡಬಳ್ಳಾಪುರದವರು ಸಹ ಸ್ವಲ್ಪ ಜನಕ್ಕೆ ಹೇಳಿದರು, ಹೋಗಿದ್ದು ನಾವು. ಅವತ್ತು ಆ ಸಭೆಯಲ್ಲಿ ಸವಿಸ್ತಾರವಾಗಿ ಅವರು ತಿಳಿಸಿ ಈ ರಾಜ್ಯದಲ್ಲಿ ಕೋಲಾರ ಇರ್ಬೋದು, ಮತ್ತು ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ಹಾಸನ, ತುಮಕೂರು ಎಲ್ಲ ಭಾಗಕ್ಕೂ ಸಹ ಜಿಲ್ಲಾ ಪ್ರವಾಸವನ್ನು ಮಾಡ್ತಾಯಿದ್ದಾರೆ. ಅವತ್ತು ನಾವು ಹೋದಾಗ ನಮಗೂ ಸಹ ಕರೆದು ನೀವು ತಾಲೂಕಲ್ಲಿ ಕರೆದು ಮಾಡಬೇಕಾಗ್ತದೆ, ನಿಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರ ಗಮನಕ್ಕೆ ತಂದು ಎಲ್ಲರೂ ಕೇಳಿ ನಿರ್ದೇಶಕರು ಆ ಸಭೆಯನ್ನು ಮಾಡಿ ಅಂತ ಹೇಳಿದರು. ಅದ್ರ ಪ್ರಕಾರ ನಾನು ಅವತ್ತು ಕೃಷ್ಣಪ್ಪ ನಾನು ಫೋನ್ ಮಾಡಿದ್ದೆ, ನಮ್ಮ ಅಧ್ಯಕ್ಷರಿಗೆ ಏನೋ ಕೋರ್ಟ್ ಇದೆ, ನನ್ನ ಮುಂದಿನ ಸಭೆ ಬರ್ತದೆ ಅಂತ ಹೇಳಿದರು. ಹಾಗೆ ಆಗಿದೆ. ಮೊನ್ನೆಯೂ ಸಹ ಅದರ ನಿಮಿತ್ತವಾಗಿ ಸೋಮವಾರ ದಿವಸ ನಮ್ಮ ಚಿಕ್ಕಬಳ್ಳಾಪುರ ಶಾಖಾ ಮಠದ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರು ಮತ್ತು ನಮ್ಮ ಚುಂಚನಗಿರಿ ಮಠದ ಒಬ್ಬ ಪ್ರೊಫೆಸರ್ನ ಕಳಿಸಿ ಕೆಲವು ಮಾಹಿತಿಗಳನ್ನು ನಮ್ಮ ತಾಲೂಕಲ್ಲಿ ಬಂದಿರತಕ್ಕಂಥ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಜನ ಬಂದಿದ್ರು. ನಮ್ಮಲ್ಲಿ ಒಂದು ಮುನ್ನೂರೈವತ್ತು ಸೇರಿದ್ದು, ಇನ್ನೊಂದು ಇನ್ನೂರು ಸೇರಿ ತರಿಸಿ ಹಾಕಿ ಎಕ್ಸ್ಟ್ರಾ ಆರುನೂರು ಜನ, ಒಂದು ಎಂಟುನೂರು ಜನ ಬಂದಿದ್ದರು. ಅವರಿಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ವಿಶೇಷವಾಗಿ ಆ ಸಮುದಾಯದ ಬಂಧುಗಳು ತಮಗೇನೇ ಕೆಲಸ ಇರಲಿ, ಅವರು ಇದು ತಮ್ಮ ಮಕ್ಕಳ ಮುಂದಿನ ಭವಿಷ್ಯದ ಪ್ರಶ್ನೆ. ಸರ್ಕಾರದಲ್ಲಿ ಉದ್ಯೋಗ ಆಗಿರ್ಬೋದು, ಮೀಸಲಾತಿ ಆಗಿರ್ಬೋದು, ಶಾಲಾ ಕಾಲೇಜುಗಳಲ್ಲಿ ಅಡ್ಮಿಷನ್ ಆಗಿರ್ಬೋದು, ಅದು ನಿಂತು ಅವತ್ತು ವಿಶೇಷವಾಗಿ ಈ ಒಕ್ಕಲಿಗರ ಸಮುದಾಯದ ಮುಖಂಡರುಗಳು, ಬೇರೆ ಸಮುದಾಯದ ಮುಖಂಡರುಗಳು ತಾವು ಮನೆಗಳಲ್ಲಿ ಇದ್ದಿದ್ದನ್ನು ಬರ್ಸ್ಬೇಕು, ಬರ್ಸಿದಾಗ ಅದು ನ್ಯಾಯ ಸಿಗ್ತದೆ ಅಂತ ಹೇಳಿ ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಮೊದಲು ಒಕ್ಕಲಿಗ ಅಂತಲೇ ಬರ್ಸ್ಬೇಕಾಗ್ತದೆ. ಅದಾದಮೇಲೆ ಸ್ವಲ್ಪ ಆದ್ಮೇಲೆ ಬೇಕಾದ್ರೆ ಬರ್ಸ್ತೀವಿ, ಕೆಲವರು ನಾವು ಕುಂಚಿಟಿಗ ಆಮೇಲೆ ಬರ್ಸ್ತೀವಿ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆಲ್ಲನೂ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ ಮುಖಂಡರುಗಳಿಗೆ, ಬೇಡಿ ಅದು ತಪ್ಪಾಗ್ತದೆ ಅಂತಂತ ಹೇಳಿ. ಹಾಗೆ ಅವರ ಸಬ್ ಕ್ಯಾಸ್ಟ್ ಇದ್ದರೆ ಮೊದಲು ಅವರು ಒಕ್ಕಲಿಗ ಅಂತ ಬರೀಲಿ, ನಂತರ ನಮ್ಮ ಗ ಒಕ್ಕಲಿಗರಲ್ಲಿ ಕುಂಚಿಟಿಗ ಅಂತ ಬೇಕಾದ್ರೆ ಬರ್ಕೊಂಡು ಬೇರೆ ಸಮುದಾಯ ಅವ್ರು ಏನು ಸಮುದಾಯ ಇರುತ್ತೋ ಅವ್ರ ಹೆಸರನ್ನ ಮೊದಲನೇದಾಗಿ ಅದನ್ನು ಬರ್ಸ್ಬೇಕು ಅಂತ ಹೇಳಿ ಈ ತಾಲೂಕಲ್ಲಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಜನಪ್ರತಿನಿಧಿಗಳಿಗೆ, ಮುಖಂಡರುಗಳಿಗೆ, ಗುರುಗಳಲ್ಲಿ ಇರ್ತಕ್ಕಂಥ ಇದನ್ನು ತಾವು ಶ್ರದ್ಧೆಯಿಂದ ಪ್ರತಿ ಮನೆ ಮನೆಗೆ ಹೋಗಿ ಆ ಕೆಲಸವನ್ನು ಮಾಡಬೇಕು ಅಂತಂತ ಹೇಳಿ ನಾವು ಸಹ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾನು ಸಭೆಗಳನ್ನು ಸಹ ಮಾಡ್ಕೊಂಬಂದಿದ್ದೀನಿ.
ಹಾಂ, ಹೇಳಿ ಹೇಳಿ. ಹಾಂ, ಬಂದು ಸರ್, ಒಂದು ಕಾಲು ಗಂಟೆ ನಾನು ಮೀಟಿಂಗಲ್ಲಿದ್ದೀನಿ, ಬರ್ತಾರೆ.
ಮಾಶೆಟ್ಟಹಳ್ಳಿ ಮತ್ತು ಮಜರಾ ಹೊಸಹಳ್ಳಿ, ರಾಜಘಟ್ಟ ಮತ್ತು ಕೊನಘಟ್ಟ, ಇನ್ನೂ ನಾಲ್ಕೈದು ದಿನದಲ್ಲಿ ಎಲ್ಲ ಹಳ್ಳಿಗಳ ಪಂಚಾಯತಿ ಮಟ್ಟಕ್ಕೆ ಹೋಗಿ ಆ ಸಭೆಯೂ ಸಹ ನಾವು ಮಾಡ್ತೀವಿ.
ಗೊತ್ತು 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 ಗೊತ್ತು. ಬಂದಿದ್ದಾರೆ ಅಂತ. ಹಾಂ, ಬನ್ನಿ ಬನ್ನಿ.
ನಮ್ಮ ಮುಖಂಡರೆಲ್ಲ ನಮ್ಮ ಸಮುದಾಯದ ಮುಖಂಡರುಗಳನ್ನು ಸೇರಿಸ್ಕೊಂಡು, ಆ ಲೀಡರ್ಗಳನ್ನ ಸೇರಿಸ್ಕೊಂಡು ಸಹ ಅದನ್ನು ನಾವು ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ.
ಬರುವಾಗ
ಎಲ್ಲ ಸಮುದಾಯವೂ ಸಹ ಇದರಲ್ಲಿ ವಿಶೇಷವಾಗಿ ಭಾಗವಹಿಸಿ ಬರ್ಸ್ಬೇಕು ಅಂತ ಹೇಳಿ ನಾನು.
ನಾನು ಹೇಳೋದೇನಪ್ಪ ಅಂದರೆ, ಇಷ್ಟು ನಾವು ಯಾರು ಮುಖಂಡಿದ್ದೀವಿ ಗ್ರಾಮೀಣ ಪ್ರದೇಶದಲ್ಲಿ, ಟೌನ್ನಲ್ಲಿ ಸಿಗೋದು ಕಷ್ಟ. ಇತ್ತೀಚೆಗೆ ಒಂದು ಸ್ವಲ್ಪ ಶಾಂತಿನಗರ ಈ ಒಂದು ಎರಡು ಮೂರು ಭಾಗ ಬಿಟ್ಟರೆ ಇನ್ನು ಒಕ್ಕಲಿಗರು ಎಲ್ಲೂ ಒಳಗಡೆ ಇಲ್ಲ. ಅದಕ್ಕೆ ಅವ್ರಿಗೆಲ್ಲ ನಾವು ಒಂದು ಸ್ವಲ್ಪ ಹೇಳೋದಕ್ಕೆ ಇವಾಗಲೇ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.
ಈಗ ಸ್ವಲ್ಪ ಜಾಸ್ತಿ ಆಗ್ಯಾವ್ರೆ ಇಲ್ಲಿ ಮುತ್ತಾಲಮ್ಮನ ಗುಡಿ.
ಹಾಂ, ಇವಾಗ ಶಾಂತಿನಗರದಲ್ಲೆಲ್ಲ ಅದೇ ಶಾಂತಿನಗರ ಹತ್ರನೇ
ಶಾಂತಿನಗರ ಆ ಏರಿಯಾ, ಜಲಪ ಕಾಲೇಜ್ ಏರಿಯಾ ಅದೆಲ್ಲ.
ಬಸವೇಶ್ವರ ರೋಜಿಪುರ ಅಲ್ಲಿ.
ಅಲ್ಲ, ಅದೇನೆ ಅದೆಲ್ಲ ಸೇರಿ ಶಾಂತಿನಗರ ಅಂತೀವಿ.
ಅಲ್ಲಿ ಜಾಸ್ತಿ ಇದ್ದಾರೆ. ಅಲ್ಲಿ ಒಂದು ಸ್ವಲ್ಪ ಕೆಲವು ಮೇಷ್ಟ್ರುಗಳಿದ್ದಾರೆ, ತುಂಬ ಜನ ಅಲ್ಲಿ ಮೇಷ್ಟ್ರುಗಳಿದ್ದಾರಲ್ವ, ಬಂದಿದ್ದಾರೆ.
ಹ್ಞೂ, ಹೌದು ಹೌದು ಹೌದು
ಆ ಹುಡುಗರನ್ನ ಓದಿಸೋ ದೃಷ್ಟಿಯಿಂದ ಬಂದಿರೋದ್ರಿಂದ ಅವರೆಲ್ಲ ನಮ್ಮ ನಮ್ಮ ಅಣ್ಣನ ಮಗ ಜೆ ಕೆ ಗೊತ್ತಿರಬೇಕು, ಅವನು ಕಾರ್ಯದರ್ಶಿ ಆಗಿದ್ದಾನೆ.
ಗೊತ್ತಿಲ್ವಾ?
ಅವ್ನಿಗೆ ಹೇಳಿ ಒಂದು ಮೀಟಿಂಗ್ ಕರೆದ್ಬಿಟ್ಟು ನೀವೆಲ್ಲ ಇದನ್ನ ಹೇಳ್ರಪ್ಪ ಅಂತ ಇವಾಗಲೇ ನಾನು ಹೇಳಿದ್ದೇನೆ. ಮತ್ತು ನಾವಿಷ್ಟು ನಾವೆಲ್ಲ ಪಾರ್ಟಿಗೂ ನಾವು ಮೂರ್ನಾಲ್ಕು ಪಾರ್ಟಿಗೆ ಸೇರಿದ್ರು ಕೂಡ ನಾವು ಅವತ್ತಿನ ದಿವಸ ಅವ್ರು ಬಂದಾಗಿರ್ಬೇಕಾಗ್ತದೆ. ಮತ್ತು ನಮ್ಮ ಶಾಸಕರು ಹೇಳ್ದಂಗೆ ಕೆಲವರು ಹೆಂಗಸ್ರು ಏನಂದರೆ ನಾವು ನಾವು ಒಕ್ಕಲಿಗರಲ್ಲ, ನಾವು ಗಮಟ್ಗಾರರು ಅನ್ನೋದು, ಇಲ್ಲ ನಾವು ನಾವು ಒಕ್ಕಲಿಗರಲ್ಲ ಕುಂಚೋಟರು ಏನೋ ಅಂದ್ಬಿಡ್ತಾರೆ. ಅದರೊಳಗೆ ಏನೂ ಪ್ರಯೋಜನ ಇಲ್ಲ. ಭಾಳಷ್ಟು ಸಂಖ್ಯೆ ಕಡಿಮೆ ಆಗುತ್ತದೆ ಬಿಟ್ಟರೆ ಇನ್ನೇನು ಕಡಿಮೆ ಆಗೋದಿಲ್ಲ. ದಯವಿಟ್ಟು ಅವತ್ತಿನ ದಿವಸ ನಾವು ಮುಖಂಡರಿದ್ದು ಅಮ್ಮ ಅದನ್ನ ಹೇಳ್ಬೇಡ ತಾಯಿ, ಒಕ್ಕಲಿಗರು ಅಂತ ಬರ್ಸು ಸಾಕು ಅಂತ ಹೇಳೋದು. ಮತ್ತು ಇನ್ನೊಂದು ಕಾಲಂ ಕೊಡ್ತಾರೆ, ಹಿಂದೂ ಅಂತ ಬೇಕಾದ್ರೆ ಬರೆಸ್ತಾರೆ, ಅದು ಅದು ಬೇರೆ, ಹಿಂದೂ ಅಂತ ಬರ್ಸೋದು ಅದೊಂದು ಬೇರೆ ಆಗುತ್ತೆ. ನಾವೆಲ್ಲ ಕೂಡ ಒಕ್ಕಲಿಗ ಅಂತ ಬರ್ಸ್ಬಿಟ್ರೆ ಸಾಕು ನಮ್ಗೆ. ಅದರಿಂದ ಒಕ್ಕಲಿಗರ ಕೋಟಾದಡಿ ಏನು ಸಿಗಬೇಕೋ ನಮಗೆ ಸಿಗ್ತದೆ. ಅಷ್ಟು ಬಿಟ್ಟರೆ ನಾವು ಈ ನಾಲ್ಕೈದು ಪಾ ಒಂದು ಏಳೆಂಟು ಜಾತಿ ಇರಬೇಕು ತಾಲೂಕಿನಾಗೇನೆ, ಅದು ಬೇರೆ ಬೇರೆ ಆಗೋದ್ರೆ ಭಾಳ ಕಡಿಮೆ ಆಗುತ್ತೆ. ಇವತ್ತು ಸಹ ಒಂದೇ ನಮ್ಮ ಅಧ್ಯಕ್ಷ ಹೇಳಿದಂಗೆ ಒಂದೇ ಸ್ಥಾನದೊಳಗಿದ್ದೀವಿ, ಅದೇ ಸ್ಥಾನ ಮುಂದುವರೇನ. ದಯವಿಟ್ಟು ನೀವು ಅಷ್ಟು ಪತ್ರಿಕೆ ಅಷ್ಟೇ, ನಾವು ಪತ್ರಿಕಾಗೋಷ್ಠಿಯೊಳಗೆ ಏನು ಮಾತಾಡಿದಂಥ ನಾಲ್ಕಾರು ಜನ ಕೂಡ ಒಕ್ಕಲಿಗ ಅಂತ ಬರ್ಸ್ರೆ ಅಂತಲೇ ಹೇಳಿದ್ದಾರೆ ಹೊರತು ಇನ್ನು ಉಪಜಾತಿ ಯಾವುದು ಬೇರೆ ಯಾವುದು ಹೇಳಲಿಲ್ಲ ಅಂತಕ್ಕಂಥ ಮಾತನ್ನು ತಾವು ಪೇಪ್ರಲ್ಲಿ ಹಾಕ್ಬೇಕಾಗತ್ತೆ. ಸೋಮವಾರ ತುಂಬ ಒಂದು ಚ ಸಭೆ ಆಗಿದೆ, ಅದು ಪ್ರಚಾರ ಆಗಿರ್ತದೆ ಆಗಿರ್ತದೆ. ಇನ್ನೂ ಕೂಡ ನಾವು ಇಪ್ಪತ್ತೆರಡನೇ ತಾರೀಕಿನಿಂದ ಹದಿನೈದು ದಿವಸ ಇದು ನಡೀತಕ್ಕಂಥ ಕಾರ್ಯಕ್ರಮ. ಏನಕ್ಕೆ ಯಾವ ಪತ್ರ ಗೊತ್ತಿಲ್ಲ, ತಿಳ್ಕೊಂಡು ಅವ್ರಿಗೆ ಅವತ್ತಿದ್ದು ನಾವು ಆ ಹೆಂಗಸ್ರ ಹತ್ರ, ಯಾಕಂದರೆ ಗಂಡಸರು ಮನೆಗಳಿಗೆ ಇರೋದು ಭಾಳ ಕಡಿಮೆ. ಆ ಹೆಂಗಸರು ಏನೋ ಇರೋದನ್ನ ಹೇಳ್ಬಿಡ್ತವೆ, ಉಳಿದಿದ್ದೆಲ್ಲ ಕಡೆ ಸೈಕಲ್ ಮೋಟ್ರ್ ಕೇಳ್ತಾರೆ, ಕಾರ್ ಇದೆಯಾ ಅಂತ ಕೇಳ್ತಾರೆ, ಜಮೀನು ಅವೆಲ್ಲ ಒಂದು ಒಂದು ಹದಿನಾಲ್ಕು ಹದಿನೈದು ಪ್ರಶ್ನೆಗಳಿದೆ ಅವ್ರ ಹತ್ರ. ಅವು ಏನೆಲ್ಲ
ಅರವತ್ನಾಲ್ಕು.
ಅಲ್ಲ, ಅವಕ್ಕೆಲ್ಲ ಅವೆಲ್ಲ ಹೇಳಕ್ ಹೋದ್ರೆ ಇದಾಗ್ತದೆ. ಒಂದು ಮುಖ್ಯವಾಗಿರೋದು ಒಂದು ಹದಿನೈದು ಇದ್ದಾವೆ, ಇರಲಿ.
ಆಯ್ತು ಸರ್.
ಆದ್ರೆ ಅವೆಲ್ಲ ಏನು ಬೇಕಾದ್ರೂ ಹೇಳ್ಕೊಳ್ಳಿ. ಈ ಜಾತಿ ಅಂತ ಮಾತ್ರ ಬಂದಾಗ ಒಕ್ಕಲಿಗ ಅಂತಲೇ ಬರ್ಸ್ಬೇಕು ಅಂತಲೇ ಅವ್ರಿಗೊಂದು ಸ್ವಲ್ಪ ಹೇಳಿ, ಅಮ್ಮ ನಿನ್ಗೆ ಯಾರು ಹೇಳಿರೋ ಗೊತ್ತಿಲ್ಲ, ಪ್ರಯೋಜನ ಏನಿಲ್ಲ, ನಿನ್ನ ಗಮಟಗಾರ ಅಂತ ಬರ್ಸಿರೋ ಪ್ರಯೋಜನ ಇಲ್ಲ, ಭಾಳ ಕಷ್ಟ ಆಗ್ತದೆ, ಒಕ್ಕಲಿಗ ಅಂತ ಬರ್ಸು ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮುಖಂಡರಲ್ಲಿ ಮನವಿ ಮಾಡ್ಕೋತೀನಿ. ತಾವು ಅಷ್ಟೇ ಅಷ್ಟೇ ಪ್ರಚಾರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೆ. ಧನ್ಯವಾದ.
ಇಡೀ ರಾಜ್ಯ ಸ್ವತಂತ್ರ ಬಂದಾಗಿಂದ ಮೊದಲಿಂದ ಮೊದಲಿಂದ ನಾವು ಲೆಕ್ಕ ಹಾಕೋದಾದರೆ ಒಕ್ಕಲಿಗರಲ್ಲಿ ಮತಾಂತರ ಮಾಡೋಕ್ಕೆ ಯಾವ ಸ್ವಾಮಿಗಳು ನಮ್ಮವ್ರು ಯಾರೂ ಪ್ರಯತ್ನ ಪಡಲಿಲ್ಲ, ಮಾಡಲೂ ಇಲ್ಲ. ಹೌದಾ? ಇದೆಲ್ಲ ನಿಮಗೆ ಗೊತ್ತಿದೆ, ಏನಾದರೂ ಪೇಪರ್ನ ನೋಡಿದ್ದೀರಾ?
ಈ ಲಿಂಗಾಯತರಲ್ಲಿ ಈಗ ಬಸವಣ್ಣನವರು ಅನೇಕ ಜಾತಿಗಳಿಗೆ ಲಿಂಗ ಕಟ್ಟಿ ಅವರು ಲಿಂಗಾಯತರು ಅಂತ ಮಾಡಿ ಅವರು ಸೇರಿಸಿರುವಂಥ. ಆದರೆ ಈ ಒಕ್ಕಲಿಗರ ಜಾತಿಯಲ್ಲಿ ಆ ಥರ ಯಾರು ಮಾಡಲಿಲ್ಲ. ಅವತ್ತಿಂದ ಇವತ್ತವರೆಗೂ ಒಂದೇ ಒಕ್ಕಲಿಗ ಅಂತಕ್ಕಂಥದ್ದನ್ನು ಒಂದೇ.
ಒಕ್ಕಲಿಗರಿಗೆ.
ಆಮೇಲೆ ಆ ಸ್ವಾಮಿಗಳು ಈ ಸ್ವಾಮಿಗಳು, ಆದರೆ ನಮ್ಮಲ್ಲಿ ಮೂರ್ನಾಲ್ಕು ಜನ ಸ್ವಾಮಿಗಳು ಮಾಡಿರ್ತಕ್ಕಂಥ ಭಾವನೆ ಏನೂ ಇಲ್ಲ. ಈಗ ಲಿಂಗಾಯತರಲ್ಲಿ ಎಷ್ಟು ಜನ ಸ್ವಾಮಿಗಳಿದ್ದಾರೆ?
ನೂರ
ಒಂದು ಮೂರು ಜನ, ಒಂದು ಇಪ್ಪತ್ತೈದು.
ಇನ್ನ ನೂರ ಮೇಲೆ ಒಂದೈತಲ್ಲ, ಒಂದು ಮೂರು ಸಾವಿರ ಮಠನೇ.
ನೂರಾರು.
ಈಗ ನಮ್ಮಲ್ಲಿರೋದು ಆದಿಚುಂಚನಗಿರಿ ಮಠ ಒಂದು, ಈ
ಅವ್ರದ್ದು ಅವ್ರದ್ದು ಸಬ್ ಕ್ಯಾಸ್ಟ್ ಬೇಕಾದಷ್ಟಿದೆ, ಆದರೆ ಲಿಂಗಾಯತನೋ ಇದೇನೋ ಒಂದೇ ಅವರು ಅವರು
ಈ ನಮ್ಮ ಇನ್ನೊಂದು ಪಟ್ನಾಯಕನಹಳ್ಳಿ ಸ್ವಾಮೀಜಿಗಳು ಅವರು.
ಅವರು.
ಇಷ್ಟು ಬಿಟ್ಟರೆ ನಮ್ಮಲ್ಲಿ ಯಾವ ಭಾರತೀಯ ಜಾತಿ ಸ್ವಾಮಿಗಳು ಇಲ್ಲ, ಯಾವ ಜಾತಿ ಬಗ್ಗೆನೂ ಹೇಳೋದಿಲ್ಲ.
ಅವರೇ.